ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನಿವತ್ತು ಚಾನಲ್ ಪ್ರಮೋಷನ್ ಮಾಡ್ತಾ ಇದ್ದೀನಿ. ಯಾವ ಚಾನಲ್ ಅದು ಅಂದರೆ ಅನುಷಾ BKP ಅಂತ ಹೇಳಿ. ಇವ್ರ ಚಾನಲಲ್ಲಿ ಏನೇನಿದೆ ಅನ್ನೋದಕ್ಕಿಂತ ಮೊದಲು ನಾನು ಸ್ವಲ್ಪ ಯೂಟ್ಯೂಬ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀನಿ. ತುಂಬ ಜನ ಕೇಳ್ತೀರಾ, ಮಾನಿಟೈಸ್ ಅಂದರೆ ಏನು, 4000 ವಾಚ್ ಅವರು ಒಂದೇ ವೀಡಿಯೋಗೆ ಬರಬೇಕಾ, ಇಲ್ಲ ಎಲ್ಲ ವೀಡಿಯೋಗೆ ಸೇರಿಸಿ, ದಯವಿಟ್ಟು ನಮ್ಗೆ ಅರ್ಥ ಆಗ್ತಿಲ್ಲ ಹೇಳಿ ಅಂದರು. ನಾನು ತುಂಬ ಅದ್ರ ಬಗ್ಗೆ ವೀಡಿಯೋ ಮಾಡಿದ್ದೀನಿ. ಹಳೆ ವೀಡಿಯೋ ಯಾರೂ ತೆಗೆದು ನೋಡೋಕ್ಕೆ ರೆಡಿ ಇಲ್ಲ. ತಿರ್ಗಾ ತಿರ್ಗಾ ಹೊಸ್ದಾಗಿ ಕಮೆಂಟ್ ಮಾಡ್ತಾ ಇರ್ತಾರೆ. ನಾನು ಏನೋ ಒಂದು ಅಡುಗೆದು ವೀಡಿಯೋ ಹಾಕಿರ್ತೀನಿ, ಇಲ್ಲ ವೆಯ್ಟ್ ಲಾಸದ ವೀಡಿಯೋ ಹಾಕಿರ್ತೀನಿ, ಅದಕ್ಕೆ ಕಮೆಂಟ್ ಮಾಡಿರ್ತಾರೆ. ಎಲ್ಲ ಸೇರಿ ಒಂದು ವೀಡಿಯೋಗೆ ಬರಬೇಕಾ, ಇಲ್ಲ ಒಂದು ವೀಡಿಯೋಗೆ 4000 ವಾಚ್ ಅವರ್ ಬರಬೇಕಾ, ನಮಗೆ ಗೊತ್ತಾಗ್ತಿಲ್ಲ, ನಮಗೆ ತಿಳಿಸ್ಕೊಡಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಸ್ವಲ್ಪ ಚಾನಲ್ ಪ್ರಮೋಷನ್ ಮಾಡೋಕ್ಕಿಂತ ಮುಂಚೆ ನಾನು ಅವ್ರ ಚಾನಲ್ ಹೆಸ್ರು ಹೇಳಿದ್ದೀನಿ. ಅವ್ರದ್ರ ಚಾನಲಲ್ಲಿ ಏನೇನಿದೆ ಅನ್ನೋದು ಹೇಳೋದಕ್ಕಿಂತ ಮುಂಚೆ ನಾನು ಏನು ಹೇಳ್ತಾ ಇದ್ದೀನಿ, ಫಸ್ಟು ಯೂಟ್ಯೂಬ್ ಬಗ್ಗೆ ಒಂದು ID create ಮಾಡ್ತೀರಾ. ID create ಮಾಡಿದ್ಮೇಲೆ ನಾನು ಚಾನಲ್ ಬಗ್ಗೆ ಫುಲ್ಲು ಡೀಟೇಲಾಗಿ ವೀಡಿಯೋ ಮಾಡಿದ್ದೀನಿ, ಆದರೂ ಹೇಳ್ತೀನಿ. ವೀಡಿಯೋ ಹಾಕ್ತೀರಾ, ಶಾರ್ಟ್ಸ್ ಹಾಕ್ತೀರಾ, ಲೈವ್ ಮಾಡ್ತೀರಾ, ಎಲ್ಲ ಆಗುತ್ತೆ. ಮಾಡಾದಮೇಲೆ 1000 ಸಬ್ಸ್ಕ್ರೈಬರ್ ಆಗಬೇಕು. 1000 ಸಬ್ಸ್ಕ್ರೈಬರ್ ಆಗಬೇಕು. ಎಲ್ಲ ವೀಡಿಯೋಕ್ಕೂ ನೀವು ಎಷ್ಟು ವೀಡಿಯೋ ಹಾಕಿರ್ತೀರಾ, 365 ದಿವಸ ನಿಮಗೆ ಟೈಮ್ ಇರುತ್ತೆ. 365 ದಿವಸದ ಒಳಗಡೆ ನಿಮಗೆ 4000 ವಾಚ್ ಅವರು, 1000 ಸಬ್ಸ್ಕ್ರೈಬರ್ ಆಗಿರಬೇಕು. ಆಗಲಿಲ್ಲ ಅಂದರೆ ಚಾನಲ್ ಡಿಲೀಟ್ ಆಗುತ್ತೆ ಅನ್ನೋ ಭಯ ಬೇಡ. ನಾವು ಖುಷಿಯಿಂದ ಮಾಡ್ತಾಯಿದ್ದೀವಿ, ಖುಷಿಯಿಂದ ಮಾಡೋಣ, ಖಂಡಿತ ಒಳ್ಳೆಯದಾಗತ್ತೆ. ಖುಷಿಯಿಂದ ಮಾಡಿ. ಅಯ್ಯೋ ಏನು ಬರ್ತಾ ಇಲ್ಲ, ಯಾಕಾದರೂ ಹಾಕಿದ್ನೋ, ಯಾಕಾದರೂ ಹಾಕಬೇಕೋ ಅಂತ ಅಂದರೆ ದಯವಿಟ್ಟು ಆ ಥರ ಬೇಜಾರು ಮಾಡ್ಕೊಂಡು ಹಾಕ್ಬೇಡಿ. ನಿಮ್ಗೆ ಅವಾಗಲೂ ಏನಾಗುತ್ತೆ, ನಿಮ್ಗೆ ಆಗಲ್ಲ. ಹಾಗಾಗಿ ನಾನು ಹೇಳೋದು ಖುಷಿ ಖುಷಿಯಿಂದ ಮಾಡಿ, ನನಗಾಗತ್ತೆ, ನಾನು ಮಾಡ್ತೀನಿ ಅಂತ ಖುಷಿಯಿಂದ ಮಾಡಿ, ಖಂಡಿತ ನಿಮ್ಮ ಕೈ ಹಿಡಿಯುತ್ತೆ. ನಾನು ಎಲ್ಲ ವೀಡಿಯೋದಲ್ಲಿ ಇದೇ ಹೇಳೋದು. 4000 ವಾಚ್ ಅವರು, 1000 ಸಬ್ಸ್ಕ್ರೈಬರು. ನಿಮಗೆ 365 ದಿವಸದೊಳಗಡೆ ಎಲ್ಲ ವೀಡಿಯೋಗೂ ಸೇರಿ 4000 ವಾಚ್ ಅವರ್ ಬರಬೇಕು. ಆಗ ಬಂದಾಗ ನಿಮ್ಮ ಚಾನಲ್ ಮೋನಟೈಸ್ ಆಗುತ್ತೆ. ಮೋನಟೈಸ್ ಅಂದರೆ ನಿಮ್ದು ಏನೇನು ರಿಯೂಸ್ ಕಂಟೆಂಟ್ ಇದೆಯಾ ಅದೆಲ್ಲ ನೋಡುತ್ತೆ ಯೂಟ್ಯೂಬು. ನಿಮ್ದು ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದಮೇಲೆ ನಿಮಗೆ ಅವಾಗಿಂದ ಡಾಲರ್ ಆಗೋಕ್ಕೆ ಶುರು ಆಗುತ್ತೆ. ಡಾಲರ್ ಆಗಿ $10 ಆದಮೇಲೆ ನಿಮಗೆ ಆಡ್ಸೆನ್ಸ್ ಪಿನ್ನು, ಗೂಗಲ್ ಪಿನ್ನು, 6 ಡಿಜಿಟಲ್ದು ಪೋಸ್ಟ್ ಆಫೀಸಿಂದ ನಿಮಗೆ ಒಂದು ನಂಬರ್ ಬರುತ್ತೆ. ಅದಾದಮೇಲೆ ನಿಮಗೆ $100 ಆದಮೇಲೆ ನಿಮ್ಮ ಅಕೌಂಟ್ಗೆ ಬಂದುಬಿಡುತ್ತೆ. ನೀವೆಲ್ಲೂ ಹೋಗಿ ಯೂಟ್ಯೂಬಿಂದ ದುಡ್ಡು ತೊಗೊಳ್ಬೇಕು ಮಾಡಬೇಕು ಅನ್ನೋದು ಏನೂ ಇಲ್ಲ. ಇದೆಲ್ರಿಗೂ ಆಗಲಿ, ಎಲ್ರಿಗೂ. ಇವಾಗ ನನಗೆ ನಿನ್ನೆ ಮೊನ್ನೆಯಿಂದ ಒಂದು 3-4 ಜನ ಕಳಿಸಿದ್ರು, ಅಮ್ಮ ಆಡ್ಸೆನ್ಸ್ ಪಿನ್ ಬಂತಮ್ಮ, ಗೂಗಲ್ ಪಿನ್ ಬಂತಮ್ಮ ಅಂತ ಹೇಳಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಬೇಗ ಬೇಗ ಡಾಲರ್ ಆಗಲಿ ಅವ್ರದ್ದೆಲ್ರದ್ದು, ಮತ್ತು ಬೇಗ ಬೇಗ ಮೋನಟೈಸ್ ಮಾಡ್ಕೊಳ್ಳಿ. 365 ದಿವಸ ಆದಮೇಲೆ ನೀವು ಲೆಸ್ ಆಗ್ತಾ ಹೋಗುತ್ತೆ. ನಿಮಗೆ ಯಾವ ವೀಡಿಯೋ ಹಾಕಿರ್ತೀರ ಆ ವೀಡಿಯೋದು ಆ ದಿನದ ಲೆಸ್ ಆಗ್ತಾ ಹೋಗುತ್ತೆ. ಹಾಗಾಗಿ ಯೋಚನೆ ಮಾಡಬೇಡಿ, ಖುಷಿ ಖುಷಿಯಿಂದ ಮಾಡಿ. ಇವಾಗ ಅನುಷಾ BKP ಅವ್ರ ಚಾನಲಲ್ಲಿ ಎಷ್ಟು ವೀಡಿಯೋ ಹಾಕಿದ್ದಾರೆ, ಏನು ಹಾಕಿದ್ದಾರೆ ನೋಡೋಣ ಬನ್ನಿ ಇವಾಗ.
ಅನುಷಾ BKP 338 subscriber ಇದ್ದಾರೆ, 275 ವೀಡಿಯೋಸ್ ಮಾಡಿದ್ದಾರೆ. ನೋಡಿ, ಶ್ರೀ ಮಂಜುನಾಥ ಸ್ವಾಮಿಯೇ ನಮಸ್ಕಾರ ಅಂತ ಇದೆ. ಬ್ಯೂಟಿಫುಲ್ ನೇಚರ್ ನೋಡೋಣ ಬನ್ನಿ, ಅಂದವಾದ ಗುಲಾಬಿ ಗಿಡಗಳನ್ನು ನೋಡಿ. 4 ವೀಡಿಯೋ ಹಾಕಿದ್ದಾರೆ. ಶಾರ್ಟ್ಸ್ಗಳು ತುಂಬ ಹಾಕಿದ್ದಾರೆ ನೋಡಿ, ಬರೀ ದೇವ್ರದ್ದು ಎಲ್ಲ ಶಾರ್ಟ್ಸ್ ಹಾಕಿದ್ದಾರೆ ನೋಡಿ. ಚೆನ್ನಾಗಿದೆ ಇವ್ರ ವೀಡಿಯೋ. ಮತ್ತು ಪ್ಲೇ ಲಿಸ್ಟ್ ಮಾಡಿದ್ದಾರೆ, ಕಮ್ಯುನಿಟಿ ಪೋಸ್ಟ್ ಹಾಕಿದ್ದಾರೆ, ಆಮೇಲೆ ಲೈವು ಮಾಡಿದ್ದಾರೆ. ಚೆನ್ನಾಗಿದೆ ಇವ್ರ ಚಾನಲ್ಲು. ಗೆಲ್ಲಲೇಬೇಕೆಂಬ ಹಠ ಗೆಲ್ಲಿಸುತ್ತದೆ ಹೊರತು ಇನ್ನೊಬ್ಬರನ್ನು ಸೋಲಿಸಬೇಕೆಂಬ ಹುಚ್ಚಲ್ಲ. ಚೆನ್ನಾಗಿ ಹಾಕಿದ್ದಾರೆ ನೋಡಿ, ನಿಜವಾಗ್ಲೂ ತುಂಬ ಇಷ್ಟ ಆಯಿತು ನನಗೆ. ಗೆಲ್ಲಲೇಬೇಕೆಂಬ ಹಠ ಗೆಲ್ಲಿಸುತ್ತದೆಯೇ ಹೊರತು ಇನ್ನೊಬ್ಬರನ್ನು ಸೋಲಿಸಬೇಕೆಂಬ ಹುಚ್ಚಲ್ಲ. ಖಂಡಿತ ಹೌದು, ಅದನ್ನೆಲ್ಲರೂ ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಚೆನ್ನಾಗಿದೆ ಇವ್ರ ವೀಡಿಯೋ. 4 ವೀಡಿಯೋ ಹಾಕಿರೋದು ಇವರು, ಈಗ ಶುರು ಮಾಡಿರೋದಷ್ಟೇ, 1 ಮಂತ್ ಆಯಿತು ಶುರು ಮಾಡಿ. ಇವ್ರ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಇವರು ಸಪೋರ್ಟ್ ಮಾಡ್ತಾರೆ. ನೋಡಿದ್ರಲ್ಲ ಅನುಷಾ BKP ಅವ್ರ ಚಾನಲಲ್ಲಿ ಏನೇನಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ ಶಾರ್ಟ್ಸ್ ನೋಡಿದ್ರಿ, ವಿಡಿಯೋ ನೋಡಿದ್ರಿ. ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ. ಇವ್ರ ಕಡೆಯಿಂದನೂ ನಿಮ್ಗೆಲ್ರಿಗೂ ಸಪೋರ್ಟ್ ಸಿಗುತ್ತೆ. ಯೂಟ್ಯೂಬಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ಬೆಳೆಯೋಕ್ಕಾಗೋದು. ಒಬ್ರು ಹೀಗೆ ಮಾಡಿದ್ರೆ, ಒಬ್ರು ಹೀಗೆ ಮಾಡಿದ್ರೆ, ಹೀಗೆ ಮಾಡಿದ್ರೇ ಚಪ್ಪಾಳೆ ಆಗೋದು. ನಾನಿದು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತೀನಿ, ಇದೇ ರಾಗ ನಿಂದು ಅಂತ ಬೇಜಾರು ಮಾಡ್ಕೊಬೇಡಿ. ಹೊಸ್ದಾಗಿ ಒಬ್ರೊಬ್ರು ಹಳೆ ವೀಡಿಯೋಗಳು ನೋಡಿರಲ್ಲ, ಹಾಗಾಗಿ ಹೊಸ ವೀಡಿಯೋ ನೋಡೋರ್ಗೆ ಅರ್ಥ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾರೂ ಬೇಜಾರು ಮಾಡ್ಕೊಬೇಡಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ಬೆಳೆಯೋಕ್ಕಾಗೋದು. ದಯವಿಟ್ಟು ಸಪೋರ್ಟ್ ಮಾಡಿ ಇವ್ರ ಚಾನಲ್ಗೆ, ಅನುಷಾ BKP. ಇಷ್ಟೊತ್ತು ಇವ್ರ ವೀಡಿಯೋ ನೋಡಿದ್ರಿ, ಇಷ್ಟ ಆದರೆ ಏನು ಮಾಡ್ತೀರಾ, ಒಂದು ಲೈಕ್ ಮಾಡಿ. ಯಾರದೇ ವೀಡಿಯೋ ನೋಡಬೇಕಾದ್ರೂ ಒಂದು ಲೈಕ್ ಮಾಡಿ, 4 ಒಳ್ಳೆ ರೀತಿಲಿ ಕಮೆಂಟ್ ಮಾಡಿದ್ರೆ ಅವ್ರಿಗೂ ಹುಮ್ಮಸ್ ಬರುತ್ತೆ ಯೂಟ್ಯೂಬು ವೀಡಿಯೋ ಮಾಡೋದಕ್ಕೆ. ದಯವಿಟ್ಟು ಯೂಟ್ಯೂಬ್ ಬಗ್ಗೆ, ಆ ವಿಡಿಯೋ ಬಗ್ಗೆ ಒಂದು ಕಮೆಂಟ್ ಮಾಡಿ, ಲೈಕ್ ಕೊಡಿ, ಎಲ್ಲರೂ ಲೈಕ್ ಕೊಡಿ. ಲೈಕ್ ತುಂಬ ಅವಶ್ಯಕತೆ ಇರುತ್ತೆ, ಕಮೆಂಟು ಕೂಡ ತುಂಬ ಅವಶ್ಯಕತೆ ಇರುತ್ತೆ. ಕನ್ನಡ ಯೂಟ್ಯೂಬರ್ನ ಬೆಳೆಸಿ, ಎಲ್ಲರೂ ಬೆಳೆಯೋಣ. ನನ್ನೂ ಬೆಳೆಸಿ, ನೀವು ಬೆಳೀರಿ, ನೀವು ಬೆಳೀರಿ, ನನ್ನೂ ಬೆಳೆಸಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.